ಕಮತಗಿ ಪಟ್ಟಣದಲ್ಲಿ ಇಂದು ಭಜಂತ್ರಿ ಸಮಾಜದ ಆರಾಧ್ಯ ದೈವ ಶ್ರೀ ಶರಣ ನೊಲಿಯ ಚಂದಯ್ಯ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಸ್ವಾಗತ ಭಾಷಣವನ್ನು ಶ್ರೀ ರಾಜೇಂದ್ರ ದೇವೇಂದ್ರ ಭಜಂತ್ರಿ, ವಕೀಲರು ಮತ್ತು ಹುನಗುಂದ ತಾಲೂಕಾ ಕೊರಮ ಸಮಾಜದ ಕಾನೂನು ಸಲಹೆಗಾರರು ಮಾತನಾಡಿದರು ಮತ್ತು ಒಂದು ಕಾರ್ಯಕ್ರಮದಲ್ಲಿ ಪಾರ್ವತಿ ಪರಮೇಶ್ವರ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ಎಸ್ಎಸ್ ಮಂಕನಿ ಮತ್ತು ಆದಿತ್ಯ ಜ್ಯೋತಿ ಸಹಕಾರಿ ಸಂಘದ ಸದಸ್ಯರಾದ ದೇವೇಂದ್ರಪ್ಪ ಭಜಂತ್ರಿ ಮತ್ತು ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ರಾಜು ಕುಂಬಳಾವತಿ, ದೇವಿಪ್ರಸಾದ್ ನಿಂಬಲಗುಂದಿ, ಚಂದು ಕುರಿ ಮತ್ತು ಆಶ್ರಯ ಸಮಿತಿಯ ಸದಸ್ಯರೂ ಆದ ಮಂಜು ಭಜಂತ್ರಿ ಮತ್ತು ಊರಿನ ಸಮಸ್ತ ಗುರು ಹಿರಿಯರು, ಭಜಂತ್ರಿ ಸಮಾಜದ ಗುರು ಹಿರಿಯರು ಉಪಸ್ಥಿತಿಯಲ್ಲಿ ಇದ್ದರು. ಭಜಂತ್ರಿ ಸಮಾಜದ ಭವನ ನಿರ್ಮಾಣ ಮಾಡುವುದಕ್ಕೆ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಿಗೆ ಮನವಿಯನ್ನು ಭಜಂತ್ರಿ ಸಮಾಜದ ಹಿರಿಯರು ಸಮ್ಮುಖದಲ್ಲಿ ಮನವಿಯನ್ನು ಸಲ್ಲಿಸಲಾಯಿತು. ವರದಿ, ರೂರಲ್ ನ್ಯೂಸ್, ಕಮತಗಿ.